ಸೊ ಹಾಯ್ ಗೈಸ್, ಸೊ ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ವಿಷಯ ಏನು ಅಂದರೆ, ನಿಮ್ಮ ಮೊಬೈಲ್ ನಂಬರ್ ಯಾರಾದ್ರು ಬೇರೆಯವ್ರು ಯೂಸ್ ಮಾಡ್ತಿದ್ದಾರಾ ಅಂತ ಹೇಗೆ ಯಾವ ರೀತಿ ತಿಳ್ಕೊಳ್ಳೋದು, ಮತ್ತು ಬೇರೆಯವ್ರು ಯೂಸ್ ಮಾಡ್ತೀರಾ ಅದನ್ನ ಯಾವ ರೀತಿ ಸ್ಟಾಪ್ ಮಾಡೋದು. ಸೊ ಇದ್ರ ಬಗ್ಗೆ ನಾನು ನಿಮಗೆ ಮಾಹಿತಿ ಕೊಡ್ತೀನಿ. ಯಾಕಂದರೆ ಸೈಬರ್ ಕ್ರೈಮ್ ಇತ್ತೀಚೆಗೆ ತುಂಬ ನಡೀತಾ ಇದೆ. ಸೊ ನಿಮ್ಮ ನಂಬರ್ ಸೇಫ್ ಇದೆಯೋ ಇಲ್ವೋ ಅಂತ ತಿಳ್ಕೊಳ್ಳಿ, ಮತ್ತು ಸೇಫ್ ಇಲ್ಲ ಅಂದರೆ ಯಾವ ರೀತಿ ಸೆಕ್ಯೂರ್ ಮಾಡ್ಕೊಳ್ಳೋದು ಅನ್ನೋದನ್ನು ಕೂಡ ನಾನು ಹೇಳ್ಕೊಡ್ತೀನಿ. ಸೊ ಈಗ ಫಸ್ಟು ನಿಮ್ಮ ಗೂಗಲ್ಗೆ ಹೋಗಿ ಇಲ್ಲಿ Tafcop ಅಂತ ಟೈಪ್ ಮಾಡಿ, TAF ಮತ್ತು COP ಅಂತ. ಸೊ ಈ ಥರ ಫಸ್ಟ್ನೇ ಲಿಂಕ್ ಇದೆಯಲ್ಲ, ಇದನ್ನು ಓಪನ್ ಮಾಡಿ. ಯಾವುದೇ ರೀತಿಯಲ್ಲೂ ಬೇರೆ ಥರ್ಡ್ ಪಾರ್ಟಿ ಲಿಂಕ್ ಆಗಿರ್ಬೋದು ಅಲ್ಲ, ಇದು ಗೌರ್ಮೆಂಟ್ ಕಡೆಯಿಂದಲೇ ಇದು ಅಫಿಷಿಯಲಾಗಿ ಬಿಟ್ಟಿರುವಂಥ ಲಿಂಕ್ ಇದು. ಸೊ ಯಾವುದೇ ರೀತಿ ಭಯ ಇಲ್ದಲೇ ನೀವು ಇದನ್ನ ಯೂಸ್ ಮಾಡ್ಬೋದು. ಸೊ ಕ್ಲಿಕ್ ಮಾಡಿದ ನಂತರ ಸೊ ಈ ಥರ ಒಂದು ಇಂಟರ್ಫೇಸ್ ಸಿಗುತ್ತೆ. ಸೊ ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕೊಳ್ಳಿ. ಸಾರಿ, ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ ಇಲ್ಲಿ ಕ್ಯಾಪ್ಚಾ ಅಂದಿಲ್ಲ, ಕ್ಯಾಪ್ಚಾನ ಟೈಪ್ ಮಾಡಿ. ಸೊ ಹೀಗೆ ಟೈಪ್ ಮಾಡಿ ಇಲ್ಲಿ 8QYCRK. ಇಲ್ಲಿ ಈ ಥರ ಸಕ್ಸಸ್ ಅಂತ ಆದಮೇಲೆ ಓಕೆ ಕೊಡಿ. ಆಮೇಲೆ ನಿಮ್ಮ ನಂಬರ್ಗೆ OTP ಬರುತ್ತೆ. OTPನ ಕಾಪಿ ಮಾಡ್ಕೊಳ್ಳಿ, ಇಲ್ಲ ಟೈಪ್ ಮಾಡಿ. ಸೊ ಆಮೇಲೆ ಇಲ್ಲಿ ಲಾಗಿನ್ ಕೊಡಿ. ಸೊ ಈ ಥರ ಲಾಗಿನ್ ಕೊಟ್ಟ ನಂತರ ಈ ಥರ ಶೋ ಆಗುತ್ತೆ, ಈ ಥರ ಇಂಟರ್ಫೇಸ್ ಸಿಗುತ್ತೆ ನಿಮಗೆ. ಸೊ ಇದನ್ನ ಇಲ್ಲಿ ನೋಡಿ, ನಿಮ್ಮ ನಂಬರ್ ಇಲ್ಲಿ ನಿಮ್ಮ ಹೆಸರಲ್ಲಿ ಎಷ್ಟು ಸಿಮ್ ಇದೆ ಅಷ್ಟು SIM number ಕೂಡ ಇಲ್ಲಿ ಬರುತ್ತೆ. ಬೈ ಚಾನ್ಸ್ ನಿಮ್ಮ ಇಲ್ಲಿ ನಂಬರ್ ನೋಡ್ಕೊಳ್ಳಿ, 3 ನಂಬರ್ ಕೂಡ ನಂದೇನೆ. ಸೊ ನನ್ನ ಹೆಸರಲ್ಲಿರೋದು ಈ 3 ನಂಬರು, ಲಾಸ್ಟ್ ನಂಬರ್ ನೋಡ್ಕೊಳ್ಳಿ. ಸೊ ಇದಲ್ದಲೆ ನಿಮ್ಮ ನಂಬರ್ ಅಲ್ದಲೆ ಬೇರೆ ನಂಬರ್ ಇಲ್ಲಿ ಬಂದು ಕೂತಿದ್ರೆ ನಿಮ್ಮ ಹೆಸರಲ್ಲಿ ಅದನ್ನ ಇಲ್ಲಿ not my number ಅಂತ ಇಲ್ಲಿ ಸೆಲೆಕ್ಟ್ ಮಾಡಿಬಿಟ್ಟು ರಿಪೋರ್ಟ್ ಕೊಟ್ಟರೆ ಆ ನಂಬರು ರಿಪೋರ್ಟ್ಗೆ ರಿಕ್ವೆಸ್ಟ್ಗೆ ಹೋಗುತ್ತೆ. ಗೌರ್ಮೆಂಟ್ ಅಫಿಷಿಯಲ್ ಲಿಂಕ್ ಅವರು ರಿಪೋರ್ಟ್ ಮಾಡ್ತಾರೆ. ಈ 3 ನಂಬರು ನಂದೇ. ಸೊ ಹಾಗಾಗಿ ನಾನು ಯಾವುದೇ ರೀತಿ ರಿಪೋರ್ಟ್ ಮಾಡಲ್ಲ. ಬೈ ಚಾನ್ಸು ನಿಮಗೆ ಬೇರೆ ನಂಬರ್ ಯಾವ್ದಾರ ಬಂದು ಇಲ್ಲಿ ಇದ್ದರೆ ಆ ನಂಬರ್ಗೆ not my number ಅಂತ ಇಲ್ಲಿ ಸೆಲೆಕ್ಟ್ ಮಾಡ್ಕೊಬಿಟ್ಟು ಇಲ್ಲಿ ರಿಪೋರ್ಟ್ ಕೊಟ್ಟರೆ ಸೊ ಅದು ಅಲ್ಲಿ ರಿಪೋರ್ಟ್ ಆಗುತ್ತೆ. ಸೊ ಒಂದ್ಸರಿ ಓಪನ್ ಮಾಡಿದ ನಂತರ ಈ ಒಂದು ಲಿಂಕ್ ಏನಿದೆ ಇದು ಬರೀ ಇಲ್ಲಿ ಓಡ್ತೀವಿ ನೋಡಿ ಸೆಕೆಂಡ್ಸು, ಇಷ್ಟರೊಳಗೆ ನೀವು ಯೂಸ್ ಮಾಡಬೇಕು, ಇಲ್ಲ ಮತ್ತೆ ಲಾಗಿನ್ ಆಗಬೇಕಾಗುತ್ತೆ.
ಸೊ ನೋಡಿ, ಇದು ಡಿಪಾರ್ಟ್ಮೆಂಟ್ ಆಫ್ ಟೆಲಿಕಮ್ಯುನಿಕೇಷನ್. ಸೊ ಇದ್ರದ್ದೊಂದು ಗೌರ್ಮೆಂಟ್ ಅಫಿಷಿಯಲ್ ವೆಬ್ಸೈಟ್ ಇದು.
ಸೊ ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗಳಿಗೆ ಶೇರ್ ಮಾಡಿ. ಸೈಬರ್ ಕ್ರೈಮ್ ಇತ್ತೀಚೆಗೆ ತುಂಬ ನಡೀತಾ ಇದೆ, ಸೊ ಅದನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ. ಸೊ ಅಲ್ಲಿವರೆಗೂ ಬಾಯ್.